Hi guys, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ಲ? ಹಾಯ್ ಪುರೆರ್ಲ ಎಂಚೊಲ್ಲರು ಸೌಖ್ಯತೆ? ಇವತ್ತು ನಾನೊಂದು ಸೂಪರ್ ರೆಸಿಪಿ ಒಟ್ಟಿಗೆ ಬರ್ತಾ ಇದ್ದೇನೆ. ಸೂಪರ್ ಕೂಡ, ಹೆಲ್ದಿ ಕೂಡ. ಫೈವ್ ಮಿನಿಟ್ಸಲ್ಲಿ ಆಗುವ ರೆಸಿಪಿ avalakki ಮತ್ತು ಹೆಸರುಕಾಳು. ಅದು ಹೇಗೆ ಮಾಡುದು ಅಂತ ಹೇಳಿ ನಾನು ಹೇಳ್ತೇನೆ, ಬನ್ನಿ. ಫಸ್ಟಿಗೆ ನಾನು ನಿನ್ನೆ ರಾತ್ರಿ ಒಂದು ಕಪ್ಪಷ್ಟು ಹೆಸರು ಕಾಳನ್ನು ನೆನೆಸಲಿಕ್ಕೆ ಹಾಕಿದ್ದೆ. ಅದಾದಮೇಲೆ ಇವತ್ತು ಮಾರ್ನಿಂಗ್ ಅದನ್ನು ಚೆನ್ನಾಗಿ ತೊಳೆದು ಒಂದು ಪಾತ್ರೆಗೆ ಹಾಕಿ ಅದಕ್ಕೆ ಸ್ವಲ್ಪ ಒಂದು ಒಂದೂವರೆ ಲೋಟ ಆಗುವಷ್ಟು ನೀರನ್ನು ಹಾಕಿ ಬೇಯಲಿಕ್ಕೆ ಇಡ್ತೇನೆ. ನಿಮಗೆ ತುಂಬಾ ಫಾಸ್ಟಾಗಿ ಆಗಬೇಕು ಅಂತ ಇದ್ದರೆ ನೀವಿದನ್ನು ಕುಕ್ಕರಲ್ಲಿ ಇಡ್ಬೋದು. ಒಂದು ಎರಡು ವಿಸಿಲ್ ಬರುವಷ್ಟೇ, ಆವಾಗ ನಿಮ್ಮದು ಹೆಸರು ಕಾಳು ಉಸಲಿ ರೆಡಿಯಾಗಿರುತ್ತೆ. ನಾನು ಕುಕ್ಕರ್ ಯೂಸ್ ಮಾಡಲ್ಲ, ಅದಕ್ಕೋಸ್ಕರ ನನ್ನದು ಸ್ವಲ್ಪ ಲೇಟ್ ಆಗತ್ತೆ, ಬೇಯಬೇಕಲ್ಲ. ಆದರೆ ಸಹ ವೆರಿ ಫಾಸ್ಟ್, ಬೇಗ ಆಗತ್ತೆ. ಅದಕ್ಕೆ ಏನು ಕೆಲಸ ಇಲ್ಲ. ಈರುಳ್ಳಿ ಮತ್ತು ಎರಡು ಕಾಯಿ ಮೆಣಸು ತಗೊಂಡಿದ್ದೇನೆ, ಅದಕ್ಕೆ ಹಾಕಿ ಬೇಯಲಿಕ್ಕೆ ಇಟ್ಟರೆ ಆಯ್ತಲ್ಲ. ಸ್ವಲ್ಪ ಉಪ್ಪು ಹಾಕಿದ್ದೇನೆ ರುಚಿಗೆ. ಅದಾದಮೇಲೆ ಒಂದು ಪೀಸಷ್ಟು ಬೆಲ್ಲ ತಗೊಂಡು ಹಾಕಿದ್ದೇನೆ, ಅದು ಟೇಸ್ಟಿಗೆ ತುಂಬ ಚೆನ್ನಾಗಾಗತ್ತೆ ಹಾಕಿದರೆ. ಹಾಗೆ ನಿಮಗೆ ಈರುಳ್ಳಿಯನ್ನು ಫ್ರೈ ಮಾಡಿ ಸಹ ಹಾಕ್ಬೋದು, ಬಟ್ ಹೀಗೆ ಹಾಕಿದರೆ ತುಂಬಾ ಟೇಸ್ಟ್. ಗೊತ್ತಾಣತೆ ಯಾನ್ ದಾದ ಪಂಡೆ ಎಂದಂಡದೆ ಪದೆಂಗಿ ಬಜಿಲ್ ಏರೆಗೆ ಇಷ್ಟ ಇಜ್ಜತೆ. ನಮ್ಮ ನಮ್ಮ ತುಳುನಾಡ್ದ ಕ್ಲೈಮೇಟ್ ನಮಕ್ ಪೂರಲ ಗೊತ್ತುಂಟು. ಪದೆಂಗಿ ಬಜಿಲ್, ಕಡಲೆ ಬಜಿಲ್, ಸಜ್ಜಿಗೆ ಬಜಿಲ್ ಪೂರೆರೆಗ್ಲ ಗೊತ್ತುಂಟು. ಎಂಕ್ ಇಲ್ಲಡಿಯೇ ಪಲ ಪನ್ಪೆರ್. ಯಾನ್ ಓಲಾಂಡಲ ಹೋಟೆಲ್ಗೆ ಪೋಂಡ ಫಸ್ಟ್ ಕೇನ್ವೆ ಇಡ್ಲಿ ಉಂಡ ಅಂದ, ಇಡ್ಲಿ ಇಚ್ಚಿ ಪಂಡೆರ್ ಕಡಲೆ ಬಜಿಲ್ ಉಂಡ, ಪದೆಂಗಿ ಬಜಿಲ್ ಉಂಡ ಅಂದಂಡದು ಕೇನ್ವೆ. ಅಪಾಗ ಪನ್ಪೇರ್ ಇಲ್ಲಡ್ ಈ ಹೋಟೆಲ್ಗೆ ಬತ್ತದ್ಲ ನಿನ್ನನೇನು ಬುಡ್ಪುಜತ ಮುಲ್ಲ ಅಂದಂತ. ಅದಾದ್ಮೇಲೆ ಈಗ ನಮ್ಮದು ಹೆಸರು ಕಾಳಿದ್ದು ಉಸುಲಿ ರೆಡಿಯಾಗಿದೆ. ಇನ್ನು ಅದಕ್ಕೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ಮಿಕ್ಸ್ ಮಾಡಿಬಿಡುವ, ಅಲ್ಲಿಗೆ ರೆಡಿ ಆಯಿತು. ಮತ್ತು ನಿಮಗೆ ಒಗ್ಗರಣೆ ಒಗ್ಗರಣೆ ಹಾಕಿದರೆ ತುಂಬ ಚೆನ್ನಾಗಾಗತ್ತೆ, ಬೇಡದಿದ್ದರೆ ಹಾಗೇನೇ ಬಿಡ್ಬೋದು. ಕೆಲವರೆಲ್ಲ ಎಣ್ಣೆ ಯೂಸ್ ಮಾಡಲಿಕ್ಕೆ ರೆಡಿ ಇರಲ್ಲ, ಬೇಡ ಅಂತ ಹೇಳಿ. ಅದಕ್ಕೋಸ್ಕರ ನಾನು ಎರಡು ಸ್ಪೂನ್ ತೆಂಗಿನೆಣ್ಣೆ ಹಾಕಿ ಮತ್ತು ಸ್ವಲ್ಪ ಸಾಸಿವೆ ಹಾಕಿದ್ದೇನೆ, ಒಂದು ಮೆಣಸು ಹಾಕಿ ಮತ್ತು ಕರಿಬೇವು ಸೊಪ್ಪು ಹಾಕಿ ಒಗ್ಗರಣೆ ಹಾಕಿದ್ದೇನೆ. ತುಂಬ ಟೇಸ್ಟಿ ಆಗುತ್ತೆ, ನೀವು ಸಹ ಮನೆಯಲ್ಲಿ ಮಾಡಲಿಕ್ಕೆ ಟ್ರೈ ಮಾಡಿ, ಬೇಗ ಆಗತ್ತೆ. ಮಸ್ತ್ ಬೇಗ ಆಪುನ ರೆಸಿಪಿ ಅತ್ತೆ, ನಿಕ್ಲೆ ಗೊತ್ತಿಪ್ಪು. ಎನ್ನಲ ಒಂಜಿ ರೆಸಿಪಿನ ಇಲ್ಲಡೊಂಜಿ ವರ ಟ್ರೈ ಮನ್ಪುಲೆ. ಎನ್ನ ಈ ರೆಸಿಪಿನ ನಿಕಲ್ಲ ಇಲ್ಲ ಟ್ರೈ ಮನ್ಪುಲೆ. ಏರ್ ಪೂರ ಎನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಲ್ತಿಜರ್, ಲೈಕ್ ಮಲ್ತಿಜರ್, ಕಮೆಂಟ್ ಮಲ್ತಿಜರ್, ಬೊಕ್ಕ ಶೇರ್ ಮಲ್ತಿಜರ್, ಪೂರೆಲ್ಲ ಮಲ್ಪಲೆ ಪ್ಲೀಸ್.
ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಸೈಡಲ್ಲಿ ಸಬ್ಸ್ಕ್ರೈಬ್ ಅಂತೇಳಿ ಇರ್ತದೆ, ನೀವು ವಿಡಿಯೋ ನೋಡುವಾಗ ಅದನ್ನೊಂದು ಕ್ಲಿಕ್ ಮಾಡಿ. ಆಮೇಲೆ ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ನಿಮಗೆ ನನ್ನದು ನೆಕ್ಸ್ಟ್ ನೋಟಿಫಿಕೇಷನ್ ಬರುತ್ತೆ. ನೆಕ್ಸ್ಟ್ ನಾವು ಅವಲಕ್ಕಿ ಹೇಗೆ ಮಾಡೋದು ಅಂತ ಹೇಳಿ ಹೇಳ್ತೀನಿ. ನಾನು ಫಸ್ಟಿಗೆ ಒಂದು ಆರು ಮೆಣಸು ಮತ್ತು ಕೊರಿಯಾಂಡರ್ ಎರಡು ಸ್ಪೂನು, ಒಂದು ಸ್ಪೂನು ಜೀರಿಗೆ ಮತ್ತು ಕಡಲೆಬೇಳೆ ಎರಡು ಸ್ಪೂನ್ ಹಾಕಿದ್ದೇನೆ. ಆಮೇಲೆ ಕರಿಬೇವು ಸೊಪ್ಪು ಎಲ್ಲ ಫ್ರೈ ಮಾಡಿ ಮಿಕ್ಸಿ ಜಾರಿಗೆ ಹಾಕಿದ್ದೇನೆ. ಅದನ್ನು ಮಿಕ್ ಗ್ರೈಂಡ್ ಮಾಡಿ ಒಂದು ಸೈಡಲ್ಲಿ ಇಟ್ಟು ಬಿಡುವ. ಅದಾದಮೇಲೆ ನಾನು ಒಂದು ಪಾತ್ರೆಗೆ ಆನಿಯನ್ ಒಂದು ತಗೊಂಡಿದ್ದೇನೆ, ಎರಡು ಕಾಯಿ ಮೆಣಸು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಟಿದ್ದೇನೆ. ಅದಾದಮೇಲೆ ಒಂದು ಬೌಲಷ್ಟು ತೆಂಗಿನಕಾಯಿ ಹಾಕಿದ್ದೇನೆ. ತೆಂಗಿನಕಾಯಿ ಎಷ್ಟು ಹಾಕ್ತೇವೆ ಅಷ್ಟು ರುಚಿ ಜಾಸ್ತಿ ಬರುತ್ತೆ. ಅದಾದಮೇಲೆ ಒಂದು ರುಚಿಗೆ ಉಪ್ಪು ಹಾಕಿದ್ದೇನೆ ಮತ್ತು ಮೂರು ಸ್ಪೂನಷ್ಟು ಸಕ್ಕರೆ ಹಾಕಿದ್ದೇನೆ. ಮತ್ತು ನಾನು ಗ್ರೈಂಡ್ ಮಾಡಿಟ್ಟದ್ದು ಮಸಾಲ ಇದೆಯಲ್ಲ, ಅದು ಒಂದೂವರೆ ಸ್ಪೂನ್ ಹಾಕ್ತೇನೆ. ಅದನ್ನು ಕಲಸಿ ಮಿಕ್ಸ್ ಮಾಡಿ ಇಡುವ. ಅದಾದಮೇಲೆ ಸೈಡಲ್ಲಿ ನಾನು ಒಂದು ನಾಲ್ಕು ಮುಷ್ಟಿಯಷ್ಟು ಅವಲಕ್ಕಿ ತಗೊಂಡಿದ್ದೇನೆ, ಅದನ್ನು ಅದಕ್ಕೆ ಮಿಕ್ಸ್ ಮಾಡಿ ಬಿಡುವ. ನಾವು ಮಸಾಲ ರೆಡಿ ಮಾಡಿದ್ದೇವಲ್ಲ, ಅದಕ್ಕೆ ಮಿಕ್ಸ್ ಮಾಡಿ ಬಿಟ್ಟರೆ ಆಯಿತು. ಅಲ್ಲಿಗೆ ನಮ್ಮದು ಅವಲಕ್ಕಿ ಸಹ ರೆಡಿ ಆಯಿತು. ತುಂಬ ಈಸಿ ರೆಸಿಪಿ, ನಿಮಗೆ ಪಟ್ ಅಂತ ಆಗುತ್ತೆ. ಒಂದು ಫೈವ್ ಮಿನಿಟ್ಸು ಸಹ ಬೇಡ ಈ ರೆಸಿಪಿಗೆ. ನೀವು ಸಹ ಮನೆಯಲ್ಲಿ ಟ್ರೈ ಮಾಡಿ. ಟೇಸ್ಟ್ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಮಾಡಿ ನೋಡಿ ತಿನ್ನಿ, ಆವಾಗ ನೀವೇ ಹೇಳ್ತೀರಾ ನನಗೆ ಕಮೆಂಟ್ ಮಾಡಿ ತುಂಬ ಚೆನ್ನಾಗಾಗಿದೆ ಅಂತೇಳಿ. ಎಂಚಾತುಂಡು ಎನ್ನ ರೆಸಿಪಿ ಇತ್ತೆ ನನಲ ಬಜಿಲೆ ಅನ್ ಪಾಡ್ದಿಜಿ, ಪಾಡುಡಾತೆ ಬಜಿಲ್ಲ ಪಾಡ್ಗ ಒಂಜಿ ಒಂಜರೆ ಸ್ಪೂನ್ ದಾತಿ ಅನ್ ಮಂತಿನ ಮಸಾಲ ಪಾಡ್ದೆ. ಬಾರಿ ಶೋಕಾಪುಂಡು, ನಿಕಲ್ಲ ಇಲ್ಲಡ್ ಟ್ರೈ ಮನ್ಪುಲೆ ನೇನು, ನಿಕ್ಲೆಗ್ಲ ಇಷ್ಟ ಆಪುಂಡು ಬಜಿಲ್. ಬಜಿಲ್ ಬೇತೆ ನಮ್ನೆಡ್ಲ ಮಲ್ಪುವೆ ಆ ನಮ್ನೆ ಅವೆಲ್ಲ ನಿಕ್ಲೆಗ್ ನೆಕ್ಸ್ಟ್ಗ್ ಶೇರ್ ಮಲ್ಪುವೆ. ನಮ್ಮ ಬೆಲ್ಲ ತಾರಾಯ್ದ ಬಜಿಲ್ ಬೊಕ್ಕ ಬೊಕ್ಕ ಅವೆನೊಂಜಿ ಪೊತ್ತುದು ಪೂರ ಮಲ್ಪೆರಗುಂಡು, ಒಂಜಿ ಫ್ರೈ ಮಲ್ತುದು ಪೂರ ಬಜಿಲ್ ಅವೆಲ್ಲ ನೆಕ್ಸ್ಟ್ ದನೆಟ್ ವೀಡಿಯೋ ಏಪಾಂಡಲ ಯಾನ್ ಶೇರ್ ಮಲ್ಪುವೆ ಮಂತಿನಪಗ. ಬೊಕ್ಕ ದಾದ ಪಂಡ ಪದೆಂಗಿಡ್ ಇಪ್ಪುನಾತಿಜೆ ಪ್ರೋಟೀನ್, ಅಯನ್ ಬೊಕ್ಕ ಇಮ್ಯುನಿಟಿ ಬೂಸ್ಟಿಂಗ್ ಅವು ಅವೆ ನೀರೆಗೆ ನಿಕ್ಲೆಗಿಜೆ ಏಪಲ ಕಾಂಡೆ ಖಾಲಿ ಒಂಚೂರು ನೀರ್ಡ್ ಪಾಡ್ದು ರಾತ್ರೆ ಕಾಂಡೆ ಇಂಚೆನೆ ತಿನೋಲಿ. ಅವೆಕ್ ಒಂಚೂರು ಲೆಮನ್ ಪುಂಟದು ಬಾರಿ ಟೇಸ್ಟ್ ಆಪುಂಡು. ಒಂಚೂರು ಈರುಳ್ಳಿಲ ಟೊಮೆಟೊಲ ಕಟ್ ಮಂತ್ ಪಾಡ್ಂಡ ಸಲಾದ್ ಲಕನೆ ಬಾರಿ ಟೇಸ್ಟ್ ಆಪುಂಡು. ಅವೇನ್ ಪೂರ ತಿನ್ಲೆ, ಹೆಲ್ತ್ಗೆ ಎಡ್ಡೆ ಮಸ್ತ್. ಎಂಕಲ್ ಯಾನ್ ಏಪಲ ತಿನ್ಪೆ ಅಂದ ಪನ್ಪುಜಿ, ಬಟ್ ಯಾನ್ ತಿನ್ಪೆ ಇಲ್ಲಡ್.
ಇತ್ತೆ ಐಕ್ ಬಜಿಲ್ಲ ಪಾಡಿಯೆರ್. ನನ ಮಿಕ್ಸ್ ಮಲ್ತೊಂದುಲ್ಲೆ. ಮಿಕ್ಸ್ ಮಲ್ತದ ಏತ್ ಈಸಿ ರೆಸಿಪಿ ಅತೆ. ಐನ್ ನಿಮಿಷಲ ಬೊರ್ಚಿ, ಐನ್ ನಿಮಿಷಲ ಬೊರ್ಚಿ ಐಕ್ ಬೇಗ ಆಪುಂಡು. ಕಾಂಡೆ ಜೋಕ್ಲೆನ್ ಪೂರ ಸ್ಕೂಲು ಕಡಪಾಯೆರೆಗಿತ್ತುಂಡ ಇತ್ತೆ ಇತ್ತೆ ಜೋಕ್ಲೆ ಪೂರ ಅಲ್ಪನೆ ಮನಸ್ ತಿಕ್ಕುಂಡೆ. ನಮಕ್ ಅರ್ಜೆಂಟ್ಗ್ ಬೋಡಿತ್ತುಂಡ ಅಕ್ಲೆಗ್ ರೆಡಿ ಮನ್ಪೊಡು ಅಂದಿತ್ತುಂಡ ನೇನ್ ರೆಡಿ ಮಂತುದು ಕೊರೊಲಿ. ಐನ್ ನಿಮಿಷದ ಬೇಲೆ. ಅಪಗ ನಮಕ್ಲ ಒಂಚೂರು ರೆಸ್ಟ್ ತಿಕ್ಕುಂಡು. ಬೊಕ್ಕ ಪದೆಂಗಿಡ್ಲ ಜಾಸ್ತಿ ನಮಕ್ ಬೇಲೆಂದಂಡ ದಿಜ್ಜೆ ಇಟ್ಟು ಅವೇನು ಒಂಜಿ ಕುಕ್ಕರ್ಡ್ ದೀಂಡೇಜೆ ಫಸ್ಟ್ ಐನ್ ನಿಮಿಷ ಅವು ಒಂಜಿ ಒಂಜಿ ವಿಸಿಲ್ಡೆ ಬೇಯ್ಪುಂಡು. ಬೊಕ್ಕ ಒಂಜಿ ಒಗ್ಗರಣೆ ಪಾಡ್ನ ಆಂಡತೆ ಮುಗಿನ್ ಅಡೆಗೆ ರೆಡಿ. ಮತ್ತೆ ಒಂಜಿ ಪ್ಲೇಟಿಗೆ ಪಾಡ್ದು ಪದೆಂಗಿ ಬಜಿಲ್ ತೋಜ್ಪಾವೊಂದುಲ್ಲೆ. ಹೇಗೆ ಕಾಣ್ತಾ ಇದೆ ಪ್ಲೇಟಿಗೆ ಹಾಕಿ ತೋರಿಸ್ತಾ ಇದ್ದೇನೆ ನೋಡಿ. ತುಂಬ ಹೆಲ್ದಿ ರೆಸಿಪಿ, ಸ್ಕಿನ್ನಿಗೆ ಒಳ್ಳೆಯದು, ಹೆಲ್ತಿಗೆ ಒಳ್ಳೆಯದು, ಇಮ್ಯುನಿಟಿ ಬೂಸ್ಟಿಂಗ್ ಇದು ಎಲ್ಲ ಸಹ ನಿಮಗೆ ನೆಟ್ಟಲ್ಲಿ ನೋಡಿದರೆ ಎಲ್ಲ ಸಹ ನಿಮಗೆ ಡೀಟೇಲ್ಸ್ ಸಿಗತ್ತೆ, ಹೆಸರು ಕಾಳನ್ನು ತಿನ್ನೋದ್ರಿಂದ ಎಷ್ಟು ಪ್ರಯೋಜನ ಇದೆ ಅಂತೇಳಿ, ಬೆನಿಫಿಟ್ಸ್ ಇದೆ ಅಂತೇಳಿ. ಮತ್ತು ನಾನು ಅದರೊಟ್ಟಿಗೆ ಒಂದು ಕಪ್ ಚಹಾ ಸಹ ಇಟ್ಟಿದ್ದೇನೆ, ಮತ್ತು ಎರಡು ಬಾಳೆಹಣ್ಣು ಸಹ ಇಟ್ಟಿದ್ದೇನೆ ನೋಡಿ. ಒಂದು ಪ್ಲೇಟಿಗೆ ಹಾಕಿ ತೋರಿಸಿದ್ದೇನೆ. ತುಲೆ ಪ್ಲೇಟ್ ಇಟ್ಟು ರಡ್ಡ್ ಪರ್ಂದಲ ದೀತೆ, ಬೊಕ್ಕ ಒಂಜಿ ಚಾಲ ದೀತೆ. ಉಂದು ಪೂರ ಒಟ್ಟಿಗೆ ಕುಲೊಂದು ತಿನ್ನಾಗ ಏತ್ ಖುಷಿ ಆವತ್ತೆ. ನಿಕ್ಲೆ ಇಲ್ಲಡ್ ಮಲ್ಪಲೆ ತಿನ್ಲೆ. ಯಾನ್ ನೆಕ್ಸ್ಟ್ ವೀಡಿಯೋ ನಿಕ್ಲೆಗ್ ತಿಕ್ಕುವೆ. ನೆಕ್ಸ್ಟ್ ಒವ್ವಾಂಡಲ ಎಡ್ಡೆ ರೆಸಿಪಿದೊಟ್ಟಿಗೆ ಬರ್ಪೆ. ಏರ್ ಎನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಂತಿಜರ್ ಪ್ಲೀಸ್ ಸಬ್ಸ್ಕ್ರೈಬ್ ಮಂತೊನ್ಲೆ. ಬೊಕ್ಕ ದಾದಾಂಡಲ ಕಮೆಂಟ್ ಪಾಡ್ರೆಗಿತ್ತನ ಪನ್ಲೆ, ಯಾನ್ ದಾದಾಂಡಲ ಇಂಪ್ರೂವ್ ಮಲ್ಪೊಡಿತ್ತನಾಂಡ ಮಲ್ಪುವೆ. Okay, bye.